ಇಂದು ಮಂಡ್ಯದಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತಾ ಇದೆ. ಅಖಿಲ ಭಾರತ ಮಟ್ಟದ ಸಮ್ಮೇಳನ. ಈ ಸಮ್ಮೇಳನ ಕಳೆದ 3 ದಿವಸಗಳಿಂದ ನಡೀತಾ ಇದೆ. ಇವತ್ತು ಭಾನುವಾರ ಸಮಾರೋಪ ಸಮಾರಂಭ. ಸಮಾರೋಪ ಸಮಾರಂಭ ಅಂದರೆ ಕನ್ನಡ ಸಮ್ಮೇಳನದಲ್ಲಿ ಜನಸಂಖ್ಯೆ ಕಡಿಮೆ ಇರುತ್ತೆ. ಆದರೆ ಮಂಡ್ಯದ ನಮ್ಮ ಸಕ್ಕರೆಯ ನಾಡಿನಲ್ಲಿ ನಡೀತಾ ಇರುವಂತಹ ಅಕ್ಷರ ಜಾತ್ರೆಯಲ್ಲಿ ಜನ ಕಿಕ್ಕಿರಿದು ಸೇರಿದ್ದಾರೆ. ಊಟದ ವ್ಯವಸ್ಥೆ ಇರ್ಬೋದು, ಅದ್ಭುತವಾಗಿ ಮಾಡಿದ್ದಾರೆ. ಎಲ್ಲೂ ಸಹ ಗೊಂದಲ ಇಲ್ಲದಂತೆ ಊಟದ ವ್ಯವಸ್ಥೆ ಮಾಡಿದ್ದಾರೆ. ಅಕ್ಷರ ಮಳಿಗೆ ಇರ್ಬೋದು, ಮತ್ತೆ ಪಾರ್ಕಿಂಗ್ ವ್ಯವಸ್ಥೆನೂ ಸಹ ಯಾರಿಗೂ ಸಹ ಗೊಂದಲ ಆಗದಂಗೆ ದ್ವಿಚಕ್ರ ವಾಹನ ಮತ್ತೆ 4 ಚಕ್ರದ ವಾಹನಗಳಿಗೆ ಅದ್ಭುತವಾಗಿ ಮಾಡಿದ್ದಾರೆ. ಇಂತಹ ಅದ್ಭುತವಾದಂತಹ ಸಂಘಟನೆ ಮಾಡಿದಂಥ ಕನ್ನಡ ಸಾಹಿತ್ಯ ಪರಿಷತ್ ಹಾಗೂ ಕರ್ನಾಟಕ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ DK Shivakumar, Kannada ಮತ್ತು ಸಂಸ್ಕೃತಿ ಇಲಾಖೆಯ ಮಂತ್ರಿಗಳಾದಂಥ ಶಿವರಾಜ್ ತಂಗಡಗಿ ಮತ್ತು ಕನ್ನಡ ಸಾಹಿತ್ಯ ಪರಿಷತ್ತಿನ ರಾಜ್ಯಾಧ್ಯಕ್ಷರಾದಂಥ ಜೋಶಿ ಅವರಿಗೆ ಹೃತ್ಪೂರ್ವಕ ಅಭಿನಂದನೆಗಳು. ಬನ್ನಿ, ಈ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಏನೆಲ್ಲ ನಡೀತಾ ಇದೆ ಅನ್ನೋದನ್ನು ತಮಗೆ ತೋರಿಸಬೇಕು ಅಂತ ನಾವು ನಮ್ಮ channarayapatna channel ವತಿಯಿಂದ ಬಂದಿದ್ದೇವೆ. ನೋಡೋಣ ಬನ್ನಿ.
ಕರ್ನಾಟಕದಲ್ಲಿ ಜನಸಂಖ್ಯೆ ಹೆಚ್ಚಳ ಆದ್ದು 0.737, 2022ಕ್ಕೆ 0.631. ಎರಡು ಸಲ ನಾನು ಪೂರ್ತಿ ಹೇಳೋದಿಲ್ಲ. 24, 25, 26, 27, 28, 29.